ನಮಸ್ಕಾರ. ಭಾಗ 2ನ್ನು ಮತ್ತೆ ಮುಂದುವರಿಸ್ತಾ ಇದ್ದೇನೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸಾರಿ ಭಜನಾ ಸ್ಪರ್ಧೆ, ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆ ಮೂಡಲ್ಗಿಯಿಂದ ಆರಂಭ ಆಯಿತು ಅಂತ ಹೇಳಿದರು ಗುರುಗಳು 45 ವರ್ಷದ ಹಿಂದೆ. ಅದನ್ನೇ ಮತ್ತೆ ಮುಂದುವರಿಸ್ತೀನಿ. ತಾವು ಮೂಡಲ್ಗಿನಲ್ಲಿ ಸ್ಪರ್ಧೆಗೆ ಹೋದಾಗ ಸ್ವಲ್ಪ ವಯಸ್ಸು ಸಣ್ಣದಿರುತ್ತೆ, ಒಂದು 18 ಬೇಡ 20 ವರ್ಷ ಇರಬಹುದು ಅಂತ ಅನ್ಕೊಂತ. ಯಾಕೆ 45 ವರ್ಷ ಅಂತಂದ್ರೆ ಒಂದು 10-15 ವರ್ಷ ಇರ್ಬೋದೇನೋ. ಅವತ್ತಿನ ಕಾಲಕ್ಕೆ ಘಟಾನುಘಟಿ ಕಲಾವಿದರು ಅಂತ ಯಾರಿದ್ರು?
ಭಾಳ ಅಪರೂಪದ ಅಪರೂಪದ ಪ್ರಸಂಗಗಳದ್ರಿ. ನಾನು ಆ ಮೂಡಲಿಗೆಯಲ್ಲಿ ಸುಮಾರು ಒಂದು ವರ್ಷನೂ ತಪ್ಪದೆ 20 ವರ್ಷ ಆ ಊರೊಳಗೆ ಹಾಡೀನಿ ರೀ.
ಹಾಂ
ಅಲ್ಲಿ ಶಿವಬೋಧರಂಗನ ಮಠ ಅಂತಿದೆ ರೀ.
ಹ್ಞೂ ರೀ.
ಪ್ರತಿ ವರ್ಷ ಅದೊಂದು ಏನಂದ್ರೆ ರೀ, ಭಾಳ ಜಾಗೃತಿ. ನಮ್ಮ ಭಜನೆಯನ್ನು ಕೇಳೋದಂದ್ರೆ ಖುಷಿ ಪಡ್ತಿದ್ರು ಅವ್ರ.
ಹಾಂ
ಪ್ರತಿ ವರ್ಷ ಹಾಡ್ತಿದ್ದೀವಿ. ಆ ನಂತರದಲ್ಲಿ ಅವ್ರು ಅಲ್ಲಿ ಅದೇ ಬಹುತಿ ಅದು ಅಲೇನು ಕೂಡ ಅಲ್ಲಿ ಸ್ಪರ್ಧೆಯನ್ನು ಏರ್ಪಾಟು ಮಾಡಿದರು.
ಹ್ಞೂ ರೀ.
ಮೊದಲ ಭಜನಾ ಸ್ಪರ್ಧೆ ಇರೋದ್ರಿಂದ ಎಲ್ಲರಲ್ಲಿ ಒಂಥರ ವಿಶೇಷವಾದಂಥ ಮೊದಲನೇ ಸ್ಪರ್ಧೆ ರೀ.
ಉತ್ಸವ. ಹಾಂ, ಮೊದಲನೇ ಸಾರಿ ಅದು.
ಆ ಸ್ಪರ್ಧೆಗೆ ಯಾರು ನಿರ್ಣಾಯಕರಾಗಿದ್ದರಂದರೆ ಇವತ್ತು ನಮ್ಮ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಇಬ್ರಾಹಿಂ ಸುತಾರ್ ಅವರು
ಓಹೋ.
ಅವರಿದ್ದರು.
ಹಾಂ,
ಆಮೇಲೆ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಮಧುರಖಂಡಿಯ ಮಲ್ಲಯ್ಯ ಸ್ವಾಮಿಗಳು.
ಈ ಬಸಲಿಂಗ ಹೆಜ್ಜಾರದಲ್ಲ, ಅವ್ರ ತಂದೆ ಬಸಲಿಂಗ ಹೆಜ್ಜಾರಪ್ಪರು.
ಈಗ ಅದು ಅವರ ತಂದೆಯವರು, ಅವರ ತಂದೆಯವರು
ಯಾಕ ನಿನ್ನೆ ಒಬ್ರು ಒಂದು ಮಾತಂದ್ರು, ಅವ್ರ ಮನ್ಯಾಗ ಒಬ್ರು ಕಲಾವಿದರು ಲಿಂಗೈಕರಾದ್ರೆ ಹಿಂದೆ 10 ಮಂದಿ ಕಲಾವಿದರು ತಯಾರಾಗಿರ್ತಾರಂತ.
ತಯಾರಾಗ್ತಾರೆ. ಹೌದು ಹೌದು ಹೌದು, ಸತ್ಯ ರೀ. ಹಾಗೆ ಪ್ರವಚನ ಕಂಠೀರವ ಎಂದೆನಿಸಿದ ಬಹಳ ದೊಡ್ಡ ವಾಗ್ಮಿಗಳು ಹಿಪ್ಪರಗಿಯ ನಮ್ಮ ಅವರಿಗೆ ಪ್ರವಚನದಲ್ಲಿ ಬಹಳ ದೊಡ್ಡ ಹೆಸರು ಶಿಪ್ರಿ ಶರಣಪ್ಪನವ್ರು ಅಂತೇಳಿ ಅಂತಿದ್ವಿ ನಾವು.
ಹ್ಞೂ ರೀ.
ಶಿಪ್ರಿ ಶರಣಪ್ಪನವರು ಆ ಕಾರ್ಯಕ್ರಮದ ನಿರ್ಣಾಯಕರು.
ನಿರ್ಣಾಯಕರು.
ಅವ್ರ ಜೊತೆ ನಮ್ಮ ಈಗೇನು ಆ ಹಳೆ ತಲೆಮಾರಿನ ಇನ್ನೊಬ್ಬ ಕಲಾವಿದ ಏನಾದರೂ ಉಳಿದಾರಂತಂದ್ರೆ ನಮ್ಮ ರಾಯಪ್ಪ ಕುಂಬಾರ ಅವರು ಅಂತೇಳಿ,
ಹಾಂ ಹಾಂ, ತಾಳವಾದಕರು.
ಅವರು ಕೂಡ ಆ ಸ್ಪರ್ಧೆಯಲ್ಲಿ ನಿರ್ಣಾಯಕರು ಇದ್ದರು ಅಂತ ಅನಿಸ್ತದೆ ನನಗೆ.
ಹೌದಲ್ರಿ.
ಇವರಂತೂ ಮೂರು ಜನ, ಇಬ್ರಾಹಿಂ ಸಾಹೇಬರು, ಮಲ್ಲಯ್ಯ ಸ್ವಾಮಿಗಳು,
ಅವತ್ತಿನ ಕಾಲಕ್ಕೆ ಇಬ್ಬರು ಇವರು ರಾಯಪ್ಪನವರು
ಅವರು ಆ ಸಾಲಿನಲ್ಲಿ ಇದ್ದಂಥವ್ರೆ.
ಅಲ್ಲಲ್ರಿ, ಈಗ 45 ವರ್ಷದ ಹಿಂದೆ ಒಬ್ರು ನಿರ್ಣಾಯಕರಾಗುವಷ್ಟ್ರ ಮಟ್ಟಿಗೆ ಅವತ್ತೇ ಬೆಳೆದಿದ್ರು ಅವರು.
ಹೌದು, ಅವ್ರು ಇದ್ದಂಥವ್ರು ಅವರು ಇಲ್ಲೇ ಅವತ್ತೇ ಬೆಳೆದಿದ್ರು. ಅಲ್ಲ, ಅವ್ರೆಲ್ಲರೂ ಯಾರ ಜೊತೆ ಇದ್ದವ್ರಂದ್ರೆ ಅಪ್ಪಾಲಾಲ್ರು, ಬರಗಿ ರಾಚಯ್ಯಪ್ಪನವರು, ಏನ್ರಿ ಏನು ನಮ್ಮ ಕೃಷ್ಣ
ಹಾಂ ಹ್ಞೂ ರೀ. ಲಿಂಗನೂರು.
ನಮ್ಮ ನಿಂಗನೂರು ಸತ್ಯಪ್ಪ ಮಾಸ್ತರು, ಮಾದೇವಪ್ಪನ ಹುಲ್ಯಾಳವರು, ಅಲ್ಲ ಅವ್ರ ಸಮಕಾಲೀನರು ಅವರೆಲ್ಲ, ಅವ್ರ ಸಮಕಾಲೀನ.
ಹ್ಞೂ ರೀ. ಹಾಂ,
ಹೀಗಾಗಿ ಅವತ್ತವರು ನಿರ್ಣಾಯಕ ಅವರು ಕೂಡ.
ಈಗ ಅವರು ನಿರ್ಣಾಯಕರಾಗಿದ್ದರು. ದೊಡ್ಡ ಮಟ್ಟದ ಹೆಸರು ಮಾಡಿದಂಥ ಕೈವಲ್ಯ ಪದ್ಧತಿನಲ್ಲಿ ದೊಡ್ಡ ಮಟ್ಟದ ಹೆಸರು ಮಾಡಿದಂಥವ್ರು, ಜೊತೆಗೆ ಆ ಹೆಸರಿಗೆ ತಕ್ಕಂತೆ ನಡ್ಕೊಂಡಿರ್ತಕ್ಕಂಥ ಕಲಾವಿದರು ಯಾರಿದ್ರು?
ಇಲ್ಲ, ಈಗ ನಮ್ಮ ಹಿಪ್ಪರಿಗೆ ಶಿವರುದ್ರ ಶರಣರದಾರಲ್ಲ, ಪಾರಿಜಾತವನ್ನು ಮಾಡಿದಂಥವ್ರು, ಭಜನೆಯನ್ನು ಮಾಡಿದಂಥವ್ರು, ಕೀರ್ತನೆಯನ್ನು ಮಾಡಿದಂಥವ್ರು.
ಹ್ಞೂ ಹ್ಞೂ ಹ್ಞೂ
ಹೌದ್ರಿ. ಈ ನಿರರ್ಗಳವಾದಂಥ ಅದರೊಳಗೆ ಸೇವೆಯನ್ನು ಮಾಡ್ಕೊತ ಬಂದಿದ್ದರು. ಅವ್ರ ನಿರ್ಣಾಯಕರಂತ ಆಯ್ಕೆ ಮಾಡಿದರು.
ಹ್ಞೂ
ನಮ್ಮ ಇಬ್ರಾಹಿಂ ಸಾಹೇಬರು ಯಾಕೆ ಸುಮ್ಮನೆ ಪದ್ಮಶ್ರೀ ಕೊಡೋದಿಲ್ಲ, ಏನು ಅದು ಫಿಟ್ ಪರ್ಸನ್ ಅವರು ಹಾಡುಗಾರರು ಹೌದು,
ಹಂಗೆ ಹ್ಞೂ
ಸಂಗೀತಗಾರರು ಹೌದು, ಒಳ್ಳೆಯ ವಾಗ್ಮಿಗಳು, ಪ್ರವಚನಕಾರರು ಹೌದು.
ಹ್ಞೂ
ನಿಜಗುಣರ ಹಾಗೂ ಭಗವದ್ಗೀತೆಯನ್ನು ಅನೇಕ ಶಾಸ್ತ್ರಗಳನ್ನೆಲ್ಲ ಬಳಸಿ ಜನರಿಗೆ ಬಹಳ ರಸವತ್ತವಾಗಿ ಉಣಿಸುವಂಥ ಕಲೆಯಲ್ಲಿ ಅವರು ಪರಿಣತರು ಇಬ್ರಾಹಿಂ ಸಾಹೇಬರು.
ಬರೋಣ. ಖಂಡಿತ ಖಂಡಿತ.
ಹೀಗಾಗಿ ಅವರು ಮತ್ತು ನಮ್ಮ ಮಧುರಖಂಡಿ ಮಲ್ಲಯ್ಯ ಸ್ವಾಮಿಗಳು ಅವರು ಮಲ್ಲಮ್ಮನ ಪಾತ್ರವನ್ನು ನೋಡಿದವರಿಗೆ ಬಹಳಷ್ಟೆಲ್ಲ ಗೊತ್ತು.
ಈ ಬಸಲಿಂಗ ಇದ್ದಾರೆ ಅಪ್ಪಾರ ಮಲಮ್ಮನ ಪಾತ್ರ ಮಾಡ್ತಿದ್ರು.
ಅದ್ಭುತವಾದಂಥ ಅವರು ಮಲ್ಲಮ್ಮನ ಪಾತ್ರ ಅದ್ಭುತವಾಗಿ, ಬಹುತೇಕ ಮಲ್ಲಮ್ಮ ಅಂದ್ರೆ ಹಿಂಗೆ ಇರಬೇಕೇನೋ ಅಂತೇಳಿ ಅಷ್ಟು ಅಂತಾರೆ.
ಹಾಂ, ಅವ
ಮತ್ತು ನಿಜವಾಗಿ ಗಮಕಿಗಳು ಹಾಡುವಂಥ ಶೈಲಿ ಮೋಡಿ ಮಾಡುವಂಥದ್ದು, ಮೋಡಿ ಮಾಡುವಂಥದ್ದು.
ಅಂದ. ಹ್ಞೂ ಹಾಂ ಹಾಂ ಹಾಂ
ಈಗ ನಮ್ಮ ಮಾದೇವಪ್ಪನವ್ರಿಗೆ ನಾವು ಗಮಕ ಕಲಾವಿದರು ಅಂತೇಳಿ ಅವರಿಗೆ ಯಾವುದು ಸಂಗೀತ ಅಕಾಡೆಮಿಯಿಂದ ಗಮಕ ಕಲಾವಿದರು ಅಂತ ಅವಾರ್ಡ್ ಕೂಡ ಆಗಿದೆ ಅವರಿಗೆ.
ಹ್ಞೂ
ಹಾಗೆ ಇವರು ಕೂಡ ಗಮಕ ಕಲಾವಿದರು, ಅವರು ಕೂಡ ಗಮಕ ಕಲಾವಿದರು.
ಗಮಕ ಕಲಾವಿದರು ಅಂದ್ರೆ ನನಗೇನಂತ ನನಗೂ.
ಗಮಕ ಅಂದ್ರೆ ಬಂದು ಹೆಂಗಂದ್ರೆ ಅಲ್ಲಿ ಶಾಸ್ತ್ರೀಯವಾಗಿ ನಮ್ಮ ನಿಜಗುಣರ ಪದ್ಯಕ್ಕೆ ಸಂಗೀತವನ್ನು ಎಷ್ಟು ಬೇಕೋ ಅಷ್ಟನ್ನು ಬಳಸಿ ಯಾರಿಗೂ ತಿಳಿಯುವುದಿಲ್ಲ ಅಂದರೂ ಕೂಡ ಅವ ಕೂತು ಕೇಳಲೇಬೇಕು, ಆ ರೀತಿ ಹಾಡುವಂಥ ಕಲೆ ಅದು.
ಹ್ಞೂ ಹ್ಞೂ ಹಾಂ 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 ಅದು ಸಾಹಿತ್ಯ ತಿಳಿಲಿ ಬಿಡಲಿ, ಒಟ್ಟು ಅವಾಗ ಎದ್ದು ಹೋಗಿರಬಾರ್ದು.
ಹೋಗಬಾರ್ದವ, ಆ ಥರ ಹಾಡುವಂಥ ಒಂದು ಕಲೆ ಅದು ಗಮಕ, ಗಮಕಿಗಳು ಅಂತೇಳಿ.
ಹಾಂ, ಅದು ಗಮಕ ಕಲಾ. ಆಮೇಲೆ ಇನ್ನು ಸ್ಪರ್ಧೆನಲ್ಲಿ ಮಾತಾಡೋದ್ರ ಬಗ್ಗೆ ಮತ್ತೆ ಬಂದೆ ನಾನು ಆ್ಯಕ್ಚುಲಿ.
ಹಾಂ, ಅದನ್ನು ನಾನು ಹೇಳಿದ್ನಲ್ಲಿ ಮೊದಲನೇ ಸ್ಪರ್ಧೆ ಹಾಡಿದ್ವಿ.
ಈ ಸ್ಪರ್ಧೆ. ಹ್ಞೂ
ಎಲ್ಲ ಭಾಗಗಳಿಂದ ಕಲಾವಿದರೆಲ್ಲ ಸೇರಿದರು, ಎಲ್ಲ ಸೇರಿದ್ರಿ.
ಹ್ಞೂ ರೀ
ಆ ಅವೇರ್ನೆಸ್ ಏನಂದ್ರೆ ಯಾರು ಇದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಪ್ರೈಸ್ಗಳನ್ನು, ಬಹುಮಾನಗಳನ್ನು ತಗೋಬೇಕಂತೇಳಿ ಎಲ್ಲರಲ್ಲಿ ಒಂದು ಕುತೂಹಲ ಇತ್ತು.
ಹ್ಞೂ ಹ್ಞೂ ರೀ
ನಾವು ನಮ್ಮ ಸದಾಶಿವ ಐಹೊಳೆ ಅಂತೇಳಿ ಪಂಡಿತ್ ಪಂಡಿತ ಪಂಡಿತ ಸದಾಶಿವ ಐಹೊಳೆ ಅದ್ಭುತ ಗಾಯಕರು.
ಹಾಂ, ಎಸ್, ಧಾರವಾಡ. ಅವತ್ತಿಗೂ.
ಅವತ್ತಿಗೂ ರೀ, ಅವತ್ತಿಗೆ ಅದರ ಮೂಲತಃ ಅವರು ಭಜನೆ ಕಲಾವಿದರು.
ಹ್ಞೂ ಹಾಂ
ಹೌದ್ರಿ. ನಾವು ಗುರುಬಂಧುಗಳು, ಅವರು ಕೂಡ ಪಂಡಿತ್ ಅರ್ಜುನ್ ಸರ್ ನಾವು ಕೂಡ ಹತ್ತಿರ ಅಭ್ಯಾಸವನ್ನು ಮಾಡಿದಂಥವ್ರು.
ಹ್ಞೂ
ಒಂದು ಭಜನೆಯಲ್ಲಿಯೂ ಪ್ರಭಾವ ಇತ್ತು ಅವ್ರದ್ದು.
ಹ್ಞೂ
ಈ ಭಾಗದಲ್ಲಿ ನನ್ನ ತಂಡ ಅವರು ಭಾಳ ಭಜನೆಗಳನ್ನು ಮಾಡಿದ್ರು.
ಹ್ಞೂ
ಅವ್ರದೊಂದು ತಂಡ, ನಮ್ಮದೊಂದು ತಂಡ.
ಹ್ಞೂ
ಏನು ಜನ ಗಾಡಿ ಹುಡ್ಕೊಂಡು ಕೇಳಕ್ಕೆ ಬರ್ತಿದ್ರು. ಅದ್ಭುತ ವ್ಯತ್ಯಾಸ ಇಷ್ಟೇ ಆಗ್ತಿತ್ರಿ.
ಈಗ ಕೌಕ.
ಅವರು ಸಂಗೀತದ ಸುರ್ಮಳೆ, ನಾ ಹಾಡುವಂಥದ್ದು ನಿಜಗುಂಡ್ರ ಪದ್ಯಗಳನ್ನು ಸುಶ್ರಾವ್ಯಾಗಿ ಹಾಡ್ತಾರಲ್ಲ ಅಂತೇಳಿ ನಂದು ಒಂದು ಕೂಡ ಪರಿಣಾಮ ಇತ್ತು, ಪರಿಣಾಮ.
ಹ್ಞೂ ಹಾಂ,
ಈಗ ಎರಡು ತಂಡಗಳನ್ನು ಒಂಥರ ಏನಂದ್ರೆ ಕುತೂಹಲದಿಂದ ಎರಡು ಸೇರಿಸಿ ಮಾಡ್ತಿದ್ರು. ಅದೊಂದು ದಿನ ಇತ್ತು.
ಹೀಗಾಗಿ ಆ ಸ್ಪರ್ಧೆಯಲ್ಲಿ, ಈ ಸ್ಪರ್ಧೆ ಅನ್ನೋಕೆ ಆ ಮಾತನ್ನು ಹೇಳ್ಬಿಡ್ತೀನಿ, ಅದ್ಭುತವಾದಂಥ ಕಾರ್ಯಕ್ರಮ ಆಯಿತು. ಆ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆ ಮೂಡಲಿಗೆಯಲ್ಲಿ ನಡೆದಿರ್ತಕ್ಕಂಥ, ಪ್ರಥಮವಾಗಿ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಆ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಪಂಡಿತ್ ಸದಾಶಿವ ಐಹೊಳೆಯವರು ಪ್ರಥಮ ಬಹುಮಾನ, ಎರಡನೇ ಬಹುಮಾನ ನನಗೆ ಕೊಟ್ಟರು
ಮೂಡಲಿಗೆ.
ಮೂಡಲಿಗೆಯಲ್ಲಿ.
ಓಕೆ. ಇಲ್ಲಿ ಮತ್ತೊಂದು ಏನು ಪ್ರಶ್ನೆ ಅಂದ್ರೆ, ಒಂದು ಹೊಸದಾಗಿ ಕೈವಲ್ಯ ಪದ್ಧತಿ ರಾಜ್ಯ ಮಟ್ಟದ ಒಂದು ಭಜನಾ ಸ್ಪರ್ಧೆ ನಾವು ಏರ್ಪಾಡ ಮಾಡಬೇಕು ಅಂತ ಮಾಡೀವಿ. ವೇದಿಕೆ ಹೆಂಗಿರಬೇಕು, ವೇದಿಕೆ ಮೇಲೆ ಯಾವ್ಯಾವ ಸಾಮಗ್ರಿಗಳು ಇರಬೇಕು, ಯಾವ್ಯಾವ ಸಾಮಗ್ರಿಗಳು, ಆ ಸಾಮಗ್ರಿಗಳ ಬಳಕೆ ಏನು, ಏನು ಮಾಡಬೇಕು, ಏನೇನು ಸಹ ತಯಾರಿ ಮಾಡ್ಕೋಬೇಕು?
ಈಗ ಮೊದಲ ಒಂದು ಕಾನ್ಸೆಪ್ಟ್ ಏನಂದ್ರೆ, ನಮ್ಮ ಭಜನೆ ಬೆಳಿಬೇಕನ್ನತಕ್ಕ ಉದ್ದೇಶ ಇಟ್ಕೊಂಡು ಈ ಸ್ಪರ್ಧೆಯನ್ನು ಮಾಡ್ಯಾರ. ಭಜನೆ ಬೆಳಿಬೇಕು ಇನ್ನೂ. ನಾನು ಈ ಸಂದರ್ಭದಲ್ಲಿ ಹೇಳಿಲ್ಲ ಅಂದ್ರೆ ತಪ್ಪಾದೀತು ಅಂತ ಹೇಳ್ತೇನೆ, ಅಲ್ಲೆಲ್ಲಿ ಬಳಸ್ತಿರ್ತೇನೆ ರೀ. ಈ ಭಜನೆಗೆ ಮೊದಲು ಸಸಿಯನ್ನು ನೆಟ್ಟವ್ರು ಯಾರು ಅಂತಂದ್ರೆ ಮೊದಲು ಕಂಡಿಯ ಸಿದ್ಧಿಗಿರಪ್ಪ ಅವರು ಭಜನೆಯನ್ನು. ಅವರು ತಾವೇ ರಚಿರ್ತಕ್ಕಂಥ ಪದ್ಯ, ನಿಜಗುಂಡ್ರ ಪದ್ಯ, ಸರ್ಪಭೂಷಣರ ಪದ್ಯಗಳನ್ನು ಬಹಳಷ್ಟು ಸುಶ್ರಾವ್ಯವಾಗಿ ಹಾಡಿದಂಥವ್ರು. ಅದನ್ನು ಆ ಬಳಿಕ ನಮ್ಮ ಹುಲ್ಯಾಳದ ಮಹಾದೇವಪ್ಪನವರು, ಅವರು ಗಾನ ಸುಧಾಕರ್ರೆ ಅಂತ ಹೇಳಿಸ್ಕೊಂಡಂಥವ್ರು, ಅದನ್ನು ಹೆಂಗೆ ಎತ್ತರಕ್ಕೆ ಹೋದ್ರಂದ್ರೆ ಬಹಳಷ್ಟು ಇಡೀ ರಾಜ್ಯ ಗಮನ ಹರಿಸ್ಬೇಕು ಅದ್ಭುತವಾಗಿ. ಅದಕ್ಕೆ ನಾ ಅಲ್ಲಲ್ಲಿ ಹೇಳ್ತಿರ್ತೀನಿ ರೀ, ಮಹಾದೇವಪ್ಪನವರು ಅಂತಂದರೆ ನಿಜಗುಂಡ್ರು ಇನ್ನೊಂದು ಅವತಾರ, ಇಷ್ಟು ಮಾತ್ರ ಸತ್ಯ. ಹೀಗಾಗಿ ಮಾಡಿಕೊಂಡು ಹಳೆ ಕಲಾವಿದರು ನಾನು ನೆನಪಿಸ್ಕೊತೀನಿ. ಜುಂಜುರವಾಡ ಗಂಗಪ್ಪನ ನೀವು ಸಂಪರ್ಕ ಮಾಡಿರಿ. ಜುಂಜುರವಾಡ ಗಂಗಪ್ಪ ಅಜ್ಜಾರ್ ಅಂತೇಳಿ ಇವತ್ತು ಬದುಕಿದ್ದಾರೆ. ಒಳ್ಳೆಯ ಕಲಾವಿದರು, ಒಳ್ಳೆಯ ಕಲಾವಿದರು.
ಎಲ್ಲಿರೋದು ಜುಂಜುರವಾಡ?
ಅದು ಅದು ಈಗ ಅಥಣಿ ತಾಲೂಕದಾಗ ಇದ್ದಂಗೆ ಜಮಖಂಡಿಗೆ ಹತ್ತಿರ ಮುತ್ತೂರು ಬಾಜು ಜುಂಜುರವಾಡ. ಆದರೆ ಅವ್ರು ಇರೋದು ತೇರದಾಳದಲ್ಲಿರ್ತಾರೆ. ತೇರದಾಳದಲ್ಲಿರ್ತಾರೆ. ಆದರೆ ಇವರೆಲ್ಲ ಒಂದು ಕಾಲ ಮಹಾದೇವಪ್ಪನವರು, ಸಿದ್ಧಗಿರಪ್ಪಗಳಾಗಲಿ, ಆ ಬಳಿಕ ಜುಂಜುರವಾಡ ಗಂಗಪ್ಪನವರಾಗಲಿ, ಇವರೆಲ್ಲ ಹಿರಿಯ ಹಿರಿಯ ಕಲಾವಿದರು. ಇವರ ಜೊತೆ ನೆನಪಿಸ್ಕೊಂಡು ಬಿಡೋಣ ನಮ್ಮ ಹುಲ್ಯಾಳದ ಅಯ್ಯಪ್ಪ ಮಾಸ್ತರನ್ನ, ಸ್ಟೇಜ್ ಟೈಗರ್, ತಬಲಾ ಅಂತ ತಬಲಾ ವಾದಕ ಹುಟ್ಟೋದಿಲ್ಲ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದ್ಭುತ ತಬಲಾ ವಾದಕ ಅಯ್ಯಪ್ಪ ಮಾಸ್ತರ್.
ಹುಲ್ಯಾಳದ ಅಯ್ಯಪ್ಪ ಮಾಸ್ಟ್ರು.
ಆಮೇಲೆ ಅವರೆಲ್ಲ ಅಪಾಲನ ಕಂಪ್ನಿ ಒಳಗೆ ತಬಲಾ ವಾದಕರು ಅವ್ರಿ. ಮಹದೇವಪ್ಪನವ್ರ ಜೊತೆ ತಬಲಾ ವಾದಕರು ಇವರೆಲ್ಲ. ಮುಂದೆ ನಮ್ಮ ನಿಂಗ್ನೂರು ಸತ್ಯಪ್ಪ ಮಾಸ್ತರ್ ಅಂತ ಹೇಳ್ತಾರಲ್ಲ, ಅದ್ಭುತ ಅದ್ಭುತ ನಿರಭಿಮಾನಿ ಹಾರ್ಮೋನಿಯಂ ವಾದಕರು.
ಗಾಯಕನ,
ಎಂಥ ಪ್ರಸಿದ್ಧ ಶಾಸ್ತ್ರೀಯ ಸಂಗೀತಗಾರರು ಬಂದರೂ ಕೂಡ ಸಾಥಿ ಕೊಡುವಷ್ಟು ವಿದ್ವತ್ತು, ಅಷ್ಟು ವಿದ್ವತ್ತು ಅವರದು. ಹೀಗಾಗಿ ಅವರ ಜೊತೆ ನಮ್ಮದ ಅಲ್ಬಾಳ ಹನುಮಂತ ಅಬ್ಬಾಸ್ ಅಜ್ಜ ಅಂತ ಹೇಳಿದ್ರು. ಇವ್ರು ರಾಯಪ್ಪ ಮಾಸ್ತರ್ ಅವ್ರ ಜೊತೆ ತಾಳವಾದಕರು.
ಮತ್ತು ಆಮೇಲೆ ನಮ್ಮ ಬುದ್ನಿಯ ಮಲ್ಲಪ್ಪ ಮಾಸ್ತರ್ ಅಂತ ಒಬ್ಬರು, ಇವರೆಲ್ಲ ದೇಹ ಬಿಟ್ಟಾರ ಇವರು.
ಹ್ಞೂ ರೀ.
ಇವರೆಲ್ಲ ಅವರ ಜೊತೆನೇ ಇದ್ದಂಥವ್ರು. ಹೀಗಾಗಿ ಈ ಒಂದು ಭಜನೆ ಉತ್ತುಂಗ ಶಿಖರಕ್ಕೆ ಹೋದರೂ ಕೂಡ ಮುಂದಿನ ಯುವ ಪೀಳಿಗೆ ತಯಾರಾಗಬೇಕಲ್ಲ ಅನ್ನೋ ದೃಷ್ಟಿಯಿಂದ ಈ ಭಜನಾ ಸ್ಪರ್ಧೆಗಳು ಪ್ರಾರಂಭ ಆದವು.
ಹ್ಞೂ ರೀ. ಅಂದ್ರೆ ಈ ಸಾಹಿತ್ಯ ಮುಂದಿನ ಪೀಳಿಗೆಗೆ ಹೋಗ್ಲಿ ಅನ್ನೋ ಸಲುವಾಗಿ ಅದ ಇದು ಒಂದು ಕಾರಣಕ್ಕೆ ಸ್ಪರ್ಧೆ ಇಟ್ಟಾದ್ರೂ ಕಲಿತಾರೇನೋ ಅಂತ.
ಆಗಲಿ, ಆಗಲಿ. ಕಲಿತಾರು ಕಲಿತಾರ ಅಂತೇಳಿ. ಈ ಥರ ಅದು ಬೆಳೀತಾ ಬತ್ತು. ಆಗ ನಿರ್ಣಾಯಕರಲ್ಲಿ ಒಂದು ಕ್ವಾಲಿಟಿ ಇರಬೇಕಲ್ಲ. ನಿರ್ಣಾಯಕರಾಗಬೇಕಾತಂದ್ರೆ ಅವರಿಗೆ ಸಂಗೀತ, ಸಾಹಿತ್ಯ ಸಮಗ್ರವಾಗಿರ್ತಕ್ಕಂಥ ಅವರಿಗೆ ಜ್ಞಾನ ಇದ್ದಂಥವ್ರು ನಿರ್ಣಾಯಕರಾದ್ರೆ ಅವರು ಬಹುಮಾನಗಳನ್ನ ಕೊಟ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ ಎಲ್ಲರೂ.
ಆ ಒಂದು ಕ್ವಾಲಿಟಿ, ಆ ಒಂದು ಪರಂಪರೆ ಇವತ್ತು ಐತ ಇಲ್ಲ?
ಅಲ್ಲ, ಚೂರು ಬದಲಾವಣೆ ಆಗಿದೆ.
ಬದಲಾವಣೆ ಆಗಿದೆ. ಕ್ವಾಲಿಟಿ ಐತ ಇಲ್ಲ?
ಇಲ್ಲ, ಅದೇ ಅದೇ ಅದ ನಾ ಹೇಳೋದು ಏನಂದ್ರೆ ಅದೀಗ ಅದರಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿದಂಥವರು ನಿರ್ಣಾಯಕರಾದರೆ ಜನ ಒಪ್ಕೋತಾರೆ.
ಒಪ್ಕೋತಾರೆ.
ಜನ ಒಪ್ಕೋತಾರೆ. ಮತ್ತು ನಾವೆಲ್ಲ ಗೆಳೆತನ ಅಲ್ಲ, BA B.Ed ಮುಗ್ದೈತಿ, M.Ed ಆಗೈತಿ ಅಂತಂದ್ರೆ ನಮ್ಮ ನಿಜಗುಣರ ಸಾಹಿತ್ಯ ತಿಳಿಯೋದಿಲ್ಲ. ಇದರಲ್ಲಿ ಅನುಭವ ಬೇಕು.
ಓಕೆ, ಭಾಗ 2ನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಮತ್ತು ಭಾಗ 3ನ್ನು ಮತ್ತೆ ಮುಂದುವರಿಸ್ತೀನಿ. ನಮಸ್ಕಾರ.